Raj Kapoor ಅವರ ಸುದೀರ್ಘ 40-45 ವರ್ಷಗಳ ಸಿನಿಯಾನದ ಬದುಕಿನಲ್ಲಿ ಈ ಹಾಡುಗಳು ಮೂಡಿ ಬಂದದ್ದು ದ್ವಿತೀಯಾರ್ಧದ ಕೊನೆಯ ಭಾಗದ ಹೊತ್ತಿನಲ್ಲಿ. ಅವರ ಆರಂಭ ಈ ದೇಶದ ಸ್ವಾತಂತ್ರ್ಯದ ಹೊತ್ತಿನಲ್ಲಿ ಆಗಿತ್ತು. 1948ರಲ್ಲಿ ಸ್ವತಃ ಅವರದೇ ಬ್ಯಾನರ್ನಲ್ಲಿ ಆಗ್ ಚಿತ್ರವನ್ನು ಅವರು ನಿರ್ಮಾಣದ ಹೊತ್ತಿಗೆ ಕೈ ಹಾಕಿದಾಗ ಡಿಸ್ಟ್ರಿಬ್ಯೂಟರ್ಸ್ ಹೇಳ್ತಾರಂತೆ, ನಿರ್ಮಾಣ ಸಿನಿಮಾ ಏನೋ ನೀವು ಮಾಡಿದ್ರಿ, ಒಂದು ಥಿಯೇಟ್ರು ನೀವೇ ಮಾಡ್ಕೋಬೇಡಿ ಅಂತ. ಆಗಂದ್ರೆ ಬೆಂಕಿ, ಯಾಕೆ ಅಂತಂದರೆ ಬೆಂಕಿ ಬಿದ್ದರೆ ನಿಮ್ಮ ಥಿಯೇಟ್ರಿಗೆ ಬೀಳಲಿ ಅಂತ. ಅಷ್ಟರ ಮಟ್ಟಿಗೆ ಅವರನ್ನ ಡಿಸ್ಕರೇಜ್ ಮಾಡಲಾಗಿತ್ತು. ಎದೆಗುಂದದ raj kapoor ಸ್ವಾತಂತ್ರ್ಯದ ಸಂಭ್ರಮದಲ್ಲಿದ್ದ ದೇಶದ ಆ ಹೊತ್ತಿನಲ್ಲಿಯೇ ಚಿತ್ರರಂಗಕ್ಕೆ ಧುಮುಕ್ತಾರೆ, ಚಿತ್ರಗಳ ಅಭಿಯಾನವನ್ನು ಆರಂಭಿಸ್ತಾರೆ. ನಮ್ಮ ಪರಮಪದದ ಇಂದಿನ ಈ ಕಾರ್ಯಕ್ರಮ ಜೀನಾ ಇಸಿ ಕಾ ನಾಮ್ ಅನ್ನುವಂಥ ಶೀರ್ಷಿಕೆಯೊಂದಿಗೆ ಆರಂಭಗೊಂಡಿದ್ದೇ ದೊಡ್ಡ ಹೆಮ್ಮೆ. ಕಾರಣ, ಹೇಗೆ ಬದುಕಬೇಕು, ಬದುಕಂದರೆ ಏನು ಎನ್ನುವಂಥ ಹಲವು ಮಜಲುಗಳನ್ನು ತನ್ನ ಸಿನಿ ಮೂಲಕವೇ ತೋರಿಸಿಕೊಟ್ಟಿದ್ದು raj kapoor. ಅವರ ಈ ಚಿತ್ರಯಾನದ ಗೀತೆಗಳನ್ನು ನಾವು ಪ್ರಸ್ತುತಪಡಿಸ್ತೇವೆ. ಪರಮಪದದ ಸಂಸ್ಥಾಪಕ ಮತ್ತು ಅದರ ರೂವಾರಿ ರಾಮಚಂದ್ರ ಹಡಪದ್ ಅವರನ್ನು ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾನು ಆಹ್ವಾನಿಸಿಕೊಳ್ಳುತ್ತಾ, raj kapoor ಎಂಟ್ರಿ ಈ ಕಾರ್ಯಕ್ರಮಕ್ಕೆ ಹೇಗಿರುತ್ತೆ ಅನ್ನೋದನ್ನು ಈ ಗೀತೆಯಲ್ಲೇ ಪ್ರಾಯಶಃ ಅವರು ತೋರಿಸ್ತಾರೆ. ಮೇರಾ ನಾಮ್ ರಾಜು ಹೇ ಘರಾನಾ ಅನಾಮ್, ಬಹತಿ ಹೇ ಗಂಗಾ ಜಹಾ ಮೇರಾ ಧಾಮ್. ರಾಮಚಂದ್ರ ಹಡಪದ್.
Hello, check. Hello. घराना नाम, बहती है गंगा जहाँ मेरा धाम, मेरा नाम राजू।